ಈಗ ಕೂತ್ಕೊಳ್ಳಿ. ಯಾರು ಸೂರ್ಯ ಇದು? ದೆವ್ವ ಕರ್ಸೋರು ದೆವ್ವ.
ದೆವ್ವ? You mean to say ghost?
Post post roast ಅವೆಲ್ಲ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮ್ಮ ಭಾಷೆಯಲ್ಲಿ ಅದಕ್ಕೆ ದೆವ್ವ ಅಂತ ಕರೀತಾರೆ. ಯಾರೇ ಇದು? ಅದು ನಮ್ ಮೀನಮ್ಮ ನೆನ್ನೆ ಎಲ್ಲ ಕನ್ವರ್ಸ್ತಾ ಇದ್ಲು, ಅಪ್ಪನ ಜೊತೆ ಮಾತಾಡ್ಬೇಕು, ಅಪ್ಪನ ಜೊತೆ ಮಾತಾಡ್ಬೇಕು ಅಂತ. ಅದಕ್ಕೆ ಇವ್ರನ್ನ ಕರ್ಸಿರೋದು. ಇವರು ಆತ್ಮನ ಕರ್ಸಿ ಅವ್ರ ಅಪ್ಪನ ಜೊತೆ ಮಾತಾಡಿಸ್ತಾರಂತೆ. ಅಲ್ಲಪ್ಪ, ಅಯ್ಯೋ ನೀವ್ ಹಿರಿಯ ಸ್ವಾಮಿಗಳೇ, ಬಹುಶಃ ನಮ್ ನೈಸ್ ರೋಡ್ ಧ್ವನಿನ ಇವತ್ತು ನಾವು ಕೇಳ್ತೀವಿ ಅನ್ಸತ್ತೆ. ಅಲ್ಲಯ್ಯ, ಬದುಕಿರೋ ಅಪ್ಪ ಅಮ್ಮ ಜೊತೆ ಈ ಕಾಲದ ಮಕ್ಕಳು ಏನಾರು ಮಾತಾಡಲ್ಲ. ಇನ್ನು ಸತ್ತು ಸ್ವರ್ಗ ಸೇರಿರೋ ಆತ್ಮಗಳನ್ನ ಕರೆಸಿ ಮಾತಾಡಕ್ಕಾಗತ್ತೇನೆ? ಕಳ್ಸಪ್ಪ ಅವ್ರನ್ನ, ಕಳ್ಸ. ಬೇರೆ ಇವ್ರು ಭಯಂಕರ ಸ್ವಾಮಿಗಳು, ಸ್ಮಶಾನ ರುದ್ರ ಸ್ವಾಮಿಗಳು, ಬೊಂಬನ್ ಭೋಲೆನಾಥು.
Wow, ನನ್ ದೆವ್ವ ಬರೋದನ್ನ ವಿಡಿಯೋ ಮಾಡಿ ವೈರಲ್ ಮಾಡ್ಕೊಂಡ್ಬಿಡ್ತೀನಿ.
ಏ ವೈರಲ್ ಕರ್ಸಲ್ಲ ಮೈಕು, ಚೊಂಬಲ್ ಕರ್ಸ್ತಾರೆ ಚೊಂಬಲ್ಲಿ. ರೇ ಸ್ವಾಮಿ, ಅಯ್ಯೋ ಸ್ವಾಮಿಗಳ ನೀನೇ ರೇ ಮೀನಾ ಬಾರೇ. ಹಾ ಬಾಮ.
ಏನ್ರಿ?
ಆ ಅದೇ ಅವ್ರು ಬಂದಿದ್ದಾರೆ.
ಯಾರು?
ಏನ್ ಹೇಳ್ತಾ ಇದ್ದೀರಾ ನೀನು? ಅಪ್ಪನ್ ನೋಡ್ಬೇಕು ಅಂತ ಅನಿಸ್ತಾ ಇದೆ, ಅಪ್ಪನ್ ನೋಡ್ಬೇಕು ಅಂತ ಅನಿಸ್ತಾ ಇದೆ ಅಂತ.
ಹೌದು,
ಅದಕ್ಕೆ ನಿಮ್ಮ ಅಪ್ಪನ್ ಕರೀದಕ್ಕೆ ಅಂತ ಇವ್ರನ್ನ ಕರ್ಸಿದ್ಯಲ್ಲ.
ನಾನ್ ಕರ್ಸಿದೀನಾ?
ಏ ನೀನೇ ಕರ್ಸಿರೋದು. ಸುಮ್ಮನೆ ಸುಮ್ಮನೆ ಸುಳ್ಳು ಸುಳ್ತೀಯ ಸೊಲ್ಲಾಪುರದಮ್ಮ.
ಏನು ನಿಂದು ಸ್ವಲ್ಪ ಸುಮ್ಮನಿರೋ. ಬರೋನ್ ಬರ್ತಾ ಇದಾರೆ. ಸೊ ಪ್ಯಾಕೇಜ್ ಅಲ್ಲಿ ರೋಹಿಣಿ ಅವ್ರ ಅಪ್ಪನು ಕರ್ಕೊಂಡ್ ಬಂದ್ಬಿಡಿ ಅಂತ ಹೇಳ್ತಾ ಇದಾರೆ. ಏನ್ ಹೇಳ್ತೀರಾ ಮನೋಜರ?
ಹಾ ಹಾ ಹಾ
ದೊಡ್ಡ ರಾಜಾದಿ ರಾಜ ನೋಡಿ ಇವ್ರಪ್ಪ. ನರಕದಲ್ಲಿದ್ರು ಎಣ್ಣೆ ಹೊಡ್ಕೊಂಡು ಫುಲ್ ಟೈಟ್ ಆಗಿರ್ತಾನೆ. ಅವನು ಇಲ್ಲಿ ನಮ್ಮನೆಗ್ ಬಂದು ಮಾತಾಡೋ ಅವಶ್ಯಕತೆ ಏನೂ ಇಲ್ಲ ಕಣಪ್ಪ. ಏನೇ ಕೆಕ್ಕರ್ಸ್ಕೊಂಡು ಹೋಗ್ತಿದ್ಯಾ ಕೆಕ್ಕರಿಕೆ ಎಣ್ಣೆ.
ಅಯ್ಯೋ ನೀವು ಸುಮ್ಮನೆ ರೀಪ. ನಾನು ಇವತ್ತು ಇವ್ರನ್ನ ಕರ್ಸಿರೋದೆ ನಮ್ಮ ಮಾವನ್ ಧ್ವನಿನ ಕೇಳ್ಬೇಕು ಅಂತ. ಓಂ ಭ್ರೀಂ ಭ್ರೂಂ ಮಶಾಣ ರುದ್ರ ಸ್ವಾಮಿಗಳೇ, ನಮ್ಮ ಮಾವನ್ ಕರ್ಸಿಪ್ಪ, ದೆವ್ವನ್ ಕರ್ಸಿ. ಅಯ್ಯೋಯ್ಯೋ ದೆವ್ವನ ನನ್ನ ಬಿಟ್ಕೊಡ್ರಪ್ಪ ನೀವು. ಬಿಟ್ಬಿಡ್ತೀವಾ? ನೀವು ಕರ್ಸಬೇಕು ದೆವ್ವನ. ಬನ್ನಿ ಬನ್ನಿ ಬರ್ತಾರಪ್ಪ. ಆ ಕಡೆ ಇಟ್ಕೋ ಹೊರಮ್ತಾರೆ ನೋಡಿ ಸ್ವಾಮಿಗಳೇ, ನಾವು ಬಿಡಕ್ಕಿಲ್ಲ ಬಿಡಕ್ಕಿಲ್ಲ ಬಿಡಕ್ಕಿಲ್ಲ. ಓ ದೆವ್ವನ ಕರ್ಸಬೇಕು. ಏಯ್ ಬಿಡ್ರು ಅವ್ರ ಪಾಪ ಬಿಡ್ರ. ಇಲ್ರ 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 ಇಲ್ರ, ನಾವ್ ಇವ್ರನ್ನ ಯಾವ್ದೇ ಕಾರಣಕ್ಕೂ ಬಿಡಕ್ಕಿಲ್ಲ. ಇವತ್ತು ಇವರು ದೆವ್ವ ಕರ್ಸಬೇಕು, ಅದಕ್ಕೆ ತಾನೇ ಇವ್ರು ಬಂದಿರೋದು.
ದೆವ್ವ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ, ಏನು ಬಂದೇ ಇಲ್ಲ. ಓ ದೆವ್ವ ಬರ್ತಾ.
ಸ್ವಾಮಿಗಳೇ, ಹೆಂಗಿರ್ಬೇಕು welcome? ಈಡ್ಗ ಏನಾದ್ರು ಒಯ್ಬೇಕೆ? ಅಯ್ಯಯ್ಯ, ನನ್ ಕೈ ಒಯ್ತೀನಿ, ಕೈ ಬಿಟ್ಬಿಡ್ರ. ಆಗಲ್ಲ ಆಗಂದ್ರೆ ಆಗಂದ್ರೆ ಮತ್ತು ಬಾಳ ನೋಡ್ರಯ್ಯ ಅದೇನು ಅಂತ. ನನಗ ಹೋಗಪ್ಪ ಹೋಗತ್ತಿ. ಅಯ್ಯೋ ಪುಕ್ಕ, ನಾನೇ ಹೋಗ್ತೀನಿ ನೀವು.
ರೀ ಬೇಡ ಬೇಡ ಬೇಡ, ನೀ ಸುಮ್ಮನೆ ನೀವು.
ಅಯ್ಯಯ್ಯ, ದೇವ ದೇವ, ನನ್ನ ಬಿಟ್ಬಿಡಿ ಬಿಟ್ಬಿಡಿ. ಸ್ವಾಮಿಗಳೇ, ನಿಮ್ ಫ್ಯಾಮಿಲಿ ನೋಡಕ್ಕೆ ನೀನೇ ಭಯ ಪಟ್ರೆ ಹೆಂಗೆ? ಸ್ವಲ್ಪ ಸುಮ್ಮನೆ ಕೂತ್ಕೊಳ್ಳಿ. ಇರಿ, ನಾನು ಹೋಗ್ಬಿಟ್ಟು ಬಾಗಿಲು ತೆಗಿತೀನಿ. ಹಾ
ಹಾ, ನಾನ್ ವಿಡಿಯೋ ಮಾಡ್ತಾ ಇದ್ದೀನಿ, ಓಪನ್ ಮಾಡಿ ಸರಿ ಅವರಪ್ಪ. Best of luck.
ಆಂಟಮ್ಮೆ, ಏನ್ ನೀವು ನೀವಾ ಹಿಂಗ ಬಿಟ್ಬಿಡ್ರಿ. ಬ- ಬ- ಬನ್ನಿ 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 ಬನ್ನಿ. ಏಯ್ ನೀ ಹೆದರ್ಕೊಳ್ಳಲ್ದೆ ನಮ್ಮನ್ನೆಲ್ಲ ಹೆದರ್ಸ್ಬಿಟ್ಟಿಯಲ್ಲ. ಏ ಶಾಂತಿ, ನೋಡಲ್ಲ ಯಾರು ಬಂದಿರೋದು ಅಂತ. ಏ ಕಸ್ತೂರಿ ಕಡೆ, ಕಸ್ತೂರಿ.
ಕಸ್ತೂರಿ ನೀನಾ?
ಏನ್ ಕಾ ಕಾಕ ದಡ್ಡಿ, ಕಸ್ತೂರಿ ಕಡೆ.
ಟೈಮಿಂಗ್ ಅಲ್ಲಿ ಬರ್ತೀಯಲ್ಲ, ಒಂದ್ ನಿಮಿಷ ನನ್ ಹೃದಯ ಒಡ್ದೇ ಹೋಗಿತ್ತು.
ಇರೇ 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 ತಮ್ಗಳೇ, ನೀವು ಹೇಳಿ ಅವ್ರು ಯಾರು?
ಅಣ್ಣ, ನಾನೇ ಕರ್ಸಿದ್ದು.
ಈ ನೀನ್ ಯಾಕೆ ಕರ್ಸಿದ್ದು? ನೀನೇ ಹೇಳಿದ್ಯಲ್ಲೇ ಮನೋಜನ್ ಮೂತಿನ ಹತ್ರ ಪ್ಲಾಸ್ಟರ್ ತೆಗಿಸ್ಬೇಕು ಅಂತ, ಅದಕ್ಕೆ ಕಳ್ಸ್ದೆ.
ಓ, ಡಾಕ್ಟರ್ ನರ್ಸ್ ಬಂದ್ರೆ ಆಗೋದಿಲ್ವೋ? ಆ ಇವ್ರು ಯಾಕೆ?
ಇಷ್ಟ್ ದಿನ ಬಾಯಿ ಮುಚ್ಚಿತ್ತಲ್ಲ, ಸಡನ್ ಆಗಿ ಮಾತಾಡಕ್ಕಾಗಲ್ಲ. ಇವ್ ಮಂತ್ರ ಹಾಕಿದ್ರೆ ಮನೋಜ ಬಾಯಿ ಬಿಡ್ತಾನೆ.
ಓಹೋ, ಹಂಗೆ.
ಹಾಗಿದ್ರೆ ಇವತ್ತು ದೆವ್ವ ಬರಲ್ವಾ?
ನೀನ್ ಸುಮ್ನೆ ಇರ್ತೀಯಾ ಅಮ್ಮ? ಈ ಕಾಲದಲ್ಲಿ ಇವೆಲ್ಲ ವರ್ಕ್ ಆಗಲ್ಲಮ್ಮ. ನನ್ ಪವಾಡ ನೋಡಿ ಕೆಲ್ಸ ಆಗುತ್ತೆ ಅಲ್ವಾ ಹೇಳಿ. ಆಯ್ತು ಸ್ವಾಮಿಗಳೇ, ಏನೋ ತಪ್ಪಾಗೋಯ್ತು, ದೇವ್ರು ಕ್ಷಮಿಸ್ಬಿಡಿ. ಆಯ್ತು, ನೀವು ಮುಂದಿನ ಕೆಲಸ ದೇವ್ರು ಶುರು ಹಚ್ಕೊಳ್ಳಿಪ್ಪ. ನೀ ದಯವಿಟ್ಟು ಸ್ವಲ್ಪ ದೂರ ಇರಯ್ಯ. ನೀನ್ ಅವಾಂತರ ನೋಡಿ ನನ್ ಗುಂಡಿಗೆ ಚಿದ್ರ ಚಿದ್ರ ಆಗೋಯ್ತು. ಟೈಮ್ ಸರಿ ಇದೆ, ಇವಾಗ ಪ್ಲಾಸ್ಟರ್ ತೆಗೀರಿ. ಹ್ಮ್, ನಿಧಾನ ನಿಧಾನ. ಓಪನ್ ಸೆರೆಮನಿ ರಿಬ್ಬನ್ ಕಟ್ ಮಾಡುವ ಸಮಯ, ಎಲ್ಲರೂ ಚಪ್ಪಾಳೆ ತಟ್ಟಿ.
ಸ್ವಲ್ಪ ಇರೋ, ಹೋಗು ಪಾಪ, ನೋವಲ್ಲ ತಪ್ಪಿ ಚಪ್ಪಾಳೆ ತಟ್ಟಿಯಂತೆ.
ಓ ಅಯ್ಯೋ, ಇರೋ ಇರೋ. ಓ ಓ, ಇವಾಗ ಅಮ್ಮ ಅಂತ ಕರಿಯಪ್ಪ.
ಅಬ್ಬಾ. ಹ್ಮ್.
ಏನಪ್ಪ ಅಮ್ಮ?
ಏನ್ ಸ್ವಾಮೀಜಿಗಳೇ, ಇನ್ನೂ ಅವನಿಗೆ ತುಟಿ ತೆಗಿಕೆ ಆಗ್ತಿಲ್ಲ.
ಆಗುತ್ತೆ ಆಗುತ್ತೆ,
ಅದು ಇಷ್ಟು ದಿನ ಮುಚ್ಚೋಗಿತ್ತಲ್ವಾ, ಅದಕ್ಕೆ ಸಡನ್ ಆಗಿ ಓಪನ್ ಆಗ್ತಿಲ್ಲ ಅಂತ.
ಸ್ವಲ್ಪ ಪ್ರಯತ್ನ ಮಾಡಿ ತೆಗಿಯಪ್ಪ. ಕಷ್ಟಪಟ್ರೆ ಫಲ ಉಂಟು, ಬಾಯಿ ಬಿಟ್ಟರೆ ಕೇರುಂಟು. ನೀ ಸುಮ್ನೆ ಇರಪ್ಪ. ಹಾಗಬಹುದು ಅಮ್ಮ ಅನ್ನಪ್ಪ. ತಂಗ್ಳೆ, ಇವನು ಬಾಯಿ ಸಮಾಚಾರ ನಿಮಗೇನು ಗೊತ್ತಿಲ್ಲ. ಏ ತೆಗಿಯ ತೆಗಿಯ ಬಾಯಿನ. ಪ್ರಯತ್ನ ಪಡಪ್ಪ ಮನೋಜ. ಹ್ಮ್
ಏನಾಯ್ತು? ಏನಂತ ಮೊದಲು ಮಾಡ್ಬಿಟ್ಟ? ಅಯ್ಯೋ ಮನುಷ್ಯ ಮನುಷ್ಯ ಸ್ವಾಮಿಗಳೇ, ಏನ್ ಮಾಡ್ಬಿಟ್ರಿ ನೀವು?
ಅಯ್ಯೋ, ಇವ್ರ ಬಾಯಿಗೆ ಬೆಂಕಿ ಹಾಕ ಅನ್ನೋ ಮಾತು ಇವತ್ತು ಅರ್ಥ ಆಯ್ತು. ಅಲ್ಲ ಸ್ವಾಮಿಗಳೇ, ಉಂಡುಂಡನೆ ಹಾಕ್ಬಿಟ್ರಲ್ಲ ಅವನ ಬಾಯಿಗೆ. ಅವನ ಬಾಯಲ್ಲಿರುವ ಅಶುಚಿ ಎಲ್ಲ ಸುಟ್ಟು ಹೋಗಿ ಈಗ ಮಾತಾಡ್ತಾನೆ. ಸ್ವಲ್ಪ ಸಮಯ ತಗೊಳುತ್ತೆ, ಹೆದರ್ಕೋಬೇಡಿ. ಕಸ್ತೂರಿ ಅಮ್ಮ, ನನ್ ಪೇಮೆಂಟು
ನಿಮಗೆ ಯು ಪಿ I ಮಾಡ್ತೀನಿ ಸ್ವಾಮಿ.
ಆಯ್ತು. ಹಾ ಸರಿ ಸ್ವಾಮಿಗಳೇ, ಹೇಳ್ಬೇಡಿ.
ಮನೋಜ್, ಒಂದ್ ಸ್ವಲ್ಪ ಮಾತಾಡೋದು ಪ್ರಯತ್ನ ಪಡಿ ಪ್ಲೀಸ್. ಒಂಚೂರು ಒಂಚೂರು ನೋಡಿ ಸುಮ್ಮನೆ.
ಇದ್ಯಾರು? ಓಕೆ ಸ್ವಾಮೀಜಿ, ಬರೀ ದುಡ್ಡು ತಗೊಂಡೋದ. ಏ, ಹಿಂಗೆಲ್ಲ ಬಾಯಿ ಬರ್ಸಂಗಿದ್ರೆ ಈ ಡಾಕ್ಟರ್ ಇಂಜಿನಿಯರ್ ಎಲ್ಲ ಏನಕ್ಕೆ ಬೇಕಾಗಿತ್ತು? ಇವಾಗೇನು ಇವನಿಗೆ ಮಾತು ಬರ್ಬೇಕು ಅಂತ ತಾನೆ? ನೋಡ್ತಾರೆ. ಏ ಮನೋಜ, ಬಾರ ಮುಂದೆ. ಮಾರ, ನಿನಗೆ ಮಾತು ಬರ್ಬೇಕು ಮನೆ ಬಾಯ್ದೆ ಬಗ್ಗ. ಕತ್ತು ಹೋದ್ರೆ ಏನಾಯ್ತು? ಮಾತು ಬಂತಲ್ಲ, ಬಿಟ್ಟಾಕೋ. ಅಮ್ಮ, ಜ್ಯೂಸ್ ಕುಡ್ದು ಕುಡ್ದು ಈ ಹೊಟ್ಟೆ ಬೆನ್ನು ಹೊಂಟ್ಕೊಂಡ್ಬಿಟ್ಟಿದೆ ಅಮ್ಮ. ಹೊಟ್ಟೆಗೆ ತಿನ್ನಕ್ಕೆ ಏನಾದ್ರು ಇದ್ರೆ ಕೊಡಮ್ಮ.
ಇರು, ಏಯ್ ಏನಾದ್ರು ಇದೇನೆ? ಹೂ ಅಂತ ಇದೆ, ಬರ್ಕೊಂಡು ಬಾ ಮನೋಜ.
ಅಯ್ಯೋ, ಏನಮ್ಮ ನಿಂದು?
ಅಷ್ಟು ದಿನ ನಿನಗ್ ಡಬ್ಬಿಂಗ್ ಮಾಡ್ತಿದ್ಲಲ್ಲ ಈ ನಿನ್ ಹೆಂಡತಿ, ಅವಳು ಹೇಳಿದ್ದನ್ನ ನೀನ್ ಹೇಳಿದ್ದೇನಾ? ಎಂತಲೇ?
ಹೌದು ಹೌದಮ್ಮ, ನಾನು ಹೇಳಿದ್ದನ್ನೇ ಹೇಳ್ತಾ ಇದ್ಲು.
ಸರಿ ಆಯ್ತು ಬಾ, ಊಟ ಕೊಡ್ತೀನಿ. ಏ ಕಸ್ತೂರಿ, ಬಾರಿ ಇಲ್ಲಿ, ನಿಂಗೂ ಸ್ವಲ್ಪ ಕೊಡ್ತೀನಿ ತಿನ್ನಕ್ಕೆ. ಬಂದೆ.
ನೋಡಿದ್ಯಾ, ಗಂಡ ಹೆಂಡತಿ ಒಬ್ರನ್ನೊಬ್ರು ಯಾವ್ದೇ ಕಾರಣಕ್ಕೂ ಬಿಟ್ಕೊಡಲ್ಲ.
ನೀನು ಇದೆಯಾ?
ಮನೋಜ್, ಹಾಲ್ ತಂದಿದ್ದೀನಿ.
ಏನಿಲ್ಲ ಗೊತ್ತಾಗಲ್ಲ ನಿನ್ಗೆ, ಬಾಯಿ ಒಳಗೆ ಬೊಬ್ಬೆ ಬಂದ್ಬಿಟ್ಟಿದೆ. ಈ ಬಿಸಿ ಹಾಲು ಕುಡ್ಬಿಟ್ಟು ಬೊಬ್ಬೆ ಹೊಡೆದೋಗ್ಬಿಟ್ಟಿದ್ದಾರ.
ಸರಿ, ಆರದ್ಮೇಲೆ ಕುಡೀರಿ. ಮನೋಜ್, ಈಗ ಹೇಗಿದೆ ನೋವು?
ಯಾಕೆ ಹೇಳ್ತಾರೆ ರೋಹಿಣಿ, ಈ ಕೆಂಡನ ಕ್ಯಾರೆಟ್ ಹಿಡ್ಕೊಂಡ್ ತಿಂದಿರೋ ಮಿಕ್ಕಿ ಮೌಸ್ ಆಗೋಗ್ಬಿಟ್ಟಿದೆ ಬಾಯಿ. ನನ್ ಬಿಡು. ಏನೋ ಏನಿನ್ ಆಟ?
ಏನು?
ಅಲ್ಲ, ನಾನು ಬಾಯಿಗೆ ಬ್ಯಾಂಡೇಜ್ ಹಾಕೊಂಡಿದ್ದಾಗ ನಾನ್ ಏನೋ ಹೇಳಿದ್ರೆ ನೀನೇನೋ ಹೇಳ್ತಾ ಇದ್ದೆ.
ನೀವೇನ್ ಹೇಳಿದ್ರಿ?
ನಾನ್ ಏನು ಹೇಳ್ತಿದ್ದೆ ಅಂತ ನನಗ್ ಮಾತ್ರ ಗೊತ್ತಿತ್ತು. ನೀನು ನಿನ್ಗೆ ಹೆಂಗ್ ಬೇಕೋ ಹಂಗ ತಿರ್ಸ್ಕೋತಿದ್ದೆ ಮಾತುಗಳನ್ನ.
ನೀವು ಮನ್ಸ್ ಮಾಡ್ಲಿಲ್ಲ, ಅದಕ್ಕೆ ನಮಗ್ ಬೇಕಾದಾಗೆ ನಾನ್ ಮಾತಾಡ್ದೆ. ನಿಮಗೆ ನಾನು ನೀವು ಒಂದಾಗೋದು ಇಷ್ಟ ಇಲ್ಲ ಅಲ್ವಾ ಮನೋಜ್?
ನಮ್ಮ ಅಮ್ಮಂಗ್ ಇಲ್ಲ ರೋಹಿಣಿ.
ನಿಮ್ ಮನ್ಸಲ್ಲಿ ನಾನಿಲ್ವಾ?
ಅಮ್ಮನ್ ಮನಸ್ಸಲ್ಲಿ ನೀನಿಲ್ಲ.
ನಿಮಗ್ ನಾನ್ ಬೇಕೋ ಬೇಡ್ವೋ?
ಅಮ್ಮ ಏನೋ ಹೇಳ್ತಿಲ್ಲ.
ಓ, ಯಾವಾಗ ನೋಡಿದ್ರು ಅಮ್ಮ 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 ರಾಮಚಾರಿ ಅಣ್ಣಯ್ಯ ಅಂದಂಗ ಆಡ್ತಿದಿರಲ್ರಿ ನೀವು.
ಓ, ಅಮ್ಮ ಅರ್ಥ ಮಾಡ್ಕೋತಿಲ್ವೇ?
ಓ ಮನೋಜ್, ನಾನ್ ನಿಮ್ ಹೆಂಡತಿ, ನಿಮ್ ಜೊತೆಗೆ ಇರ್ಬೇಕಾದವಳು, ನಿಮ್ಮ ಬೇಕು ಬೇಡಗಳನ್ನ ನೋಡ್ಕೋಬೇಕಾಗಿರೋಳು. ಗಂಡನ್ಗೆ ಹೆಂಡ್ತಿ, ಹೆಂಡತಿಗೆ ಗಂಡನೇ ಸರ್ವಸ್ವ ಮನೋಜ್. ಕೌಸಲ್ಯ ರಾಮ ಅಂತ ಕೆಲವೊಬ್ರು ಹೇಳ್ಬೋದು, ಸೀತಾರಾಮ ಅಂತ ಪ್ರಪಂಚನೇ ಕೊಂಡಾಡತ್ತೆ, ಯಶೋದೆ ಕೃಷ್ಣ ಅಂತ ಕೆಲವೊಬ್ರು ಹೇಳ್ಬೋದು ಮನೋಜ್. ಆದ್ರೆ ರಾಧೆ ಕೃಷ್ಣ ಅಂತ ಇಡೀ ಪ್ರಪಂಚನೇ ಹಾಡಿ ಹೊಗಳುತ್ತೆ. ಗಂಡ ಹೆಂಡತಿ ಅಂದ್ರೆ ಅದು ಮನೋಜ್. ಏನಾಯ್ತು?
ಏ, ನೀನ್ ಟಚ್ ಮಾಡಿದೇನಾದ್ರು ಅಮ್ಮಂಗ್ ಗೊತ್ತಾಗ್ಬಿಟ್ರೆ ನನ್ ಟಾರ್ಚರ್ ಮಾಡ್ಬಿಡ್ತಾರೆ.
ಏನು ಅನ್ಸಲ್ವಾ ನಿಮ್ಗೆ? ಕೆಲ್ಸಕ್ ಹೋಗ್ಬಾರ್ದು, ಜೊತೆಲಿ ಇರ್ಬಾರ್ದು, ಜೊತೆಲಿ ಊಟ ಮಾಡ್ಬಾರ್ದು, ಇದೆಲ್ಲ ಸರಿ. ಅಲ್ಲ ರೀ, ರೂಮಲ್ಲಿ ಗಂಡ ಹೆಂಡತಿ ಒಂದಾಗ್ಬಾರ್ದು ಅಂತ ಹೇಳ್ತಾರಲ್ಲ, ನಾಚಿಕೆ ಆಗಲ್ವಾ ನಿಮ್ಮ?
ಏ, ಅಮ್ಮಂಗ ಹಂಗೆಲ್ಲ ಅನ್ಬೇಡ ರೋಹಿಣಿ ನೀನು.
ನಿಮ್ಮಮ್ಮಂಗ್ ಯಾಕ್ರಿ ಹೇಳಿ? ನಿಮಗೆ ಹೇಳ್ತಾ ಇದ್ದೀನಿ. ಛೀ, ನಾಚಿಕೆ ಇಲ್ದೇರು ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ. ನನ್ ಪಿತ್ತ ಯಾವತ್ತು ನೆತ್ತಿಗೆ ಏರುತ್ತೋ ಆವತ್ತು ನಿಮ್ಗೆ ಪ್ರಾಯಶ್ಚಿತ್ತ ಮಾಡೋ ಹಾಗೆ ಮಾಡ್ಬಿಡ್ತೀನಿ, ನೋಡ್ತೀರಿ.
ಮುಚ್ಚ ಬಚಾವ್. ಏಯ್ ಮುಚ್ಚ ಬಚಾವ್.
ಮುಚ್ಚ ಬಾಯಿ, ಏಯ್ ಮುಚ್ಚ ಬಾಯಿ. ಏಯ್, ಒಂದ್ ಹೆಜ್ಜೆ ಮುಂದೆ ಇಟ್ರೆ ಒಳ್ಳೆ ಮುಗಿಸ್ಬಿಡ್ತೀನಿ.
ಲೇ, ಯಾರ್ದೋ ಕತ್ತಲ್ಲಿರೋ ಸರ ಕತ್ತು ಇನ್ಯಾರ್ದೋ ಕತ್ತಿಗೆ ಕತ್ತಿ ಇಟ್ಟಿದ್ಯಲ್ಲ ಲೇ, ಹಿಂಗೆಲ್ಲ ಬದುಕೋ ಬದ್ಲು ಪುಣ್ಯವ ಯಾವ್ದಾದ್ರು ನಾರಿಗೂ ಬಸ್ಕು ಸಿಗಾಕೊಂಡು ಸತ್ತೋಗ್ಬಿಡ್ರದು. ನಿನ್ ಬಾಲ್ಯಗೆ ನಿಂದೆ ಬಾಳೆಗೊನೆ ನೇತಾಕ. ಏನ್ ಪ್ರವಚನ ಮಾಡ್ತಿದ್ಯಾ ನೀನ್ ಅವನಿಗೆ? ಇಲ್ಲಪ್ಪ, ಹೋಗ್ಬಿಟ್ಟು ಆರ್ಬಿಟ್ಟು ಹಿಡ್ಕೊಂಡ್ಬಿಡು, ಹಂಗೆ ಕತ್ತಿನೋ ಕಿತ್ಕೊಂಡು ಹಂಗೆ ನೇತಾಕೊಂಡ್ಬಿಡು. ಅಲ್ಲೇ ಏನ್ ಮಾತಾಡ್ತೀಯ?
ಹೋಗೋ ಹಿಂದೆ.
ಹಾ ಹಾ, ಹೋಗ್ತೀವಿ ಹೋಗ್ತೀವಿ ಹೋಗ್ತೀವಿ.
ಹೋಯ್ತ್ಯಾ ಇಲ್ಲ ಇಟ್ಬಿಡ.
ಲೇ, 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 ಅಪ್ಪಿ ಅಪ್ಪಿ ಅಪ್ಪಿ, ನನ್ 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 ಮಾತು ಕೇಳು. ಹಾ ನೋಡು, ಒಳ್ಳೆ ಮಕ್ಳ ಲಕ್ಷಣ ಅಲ್ಲ ಇದು. ಆ ಇವಾಗ ನಾನು ಏನ್ ಹೇಳ್ತೀನಿ,
ಹತ್ರ ಬಂದ್ರೆ ಚುಚ್ಬಿಡ್ತೀನಿ.
ಓ ಓ ಓ
ಏ, ಅವ್ನ ಕೈಯಲ್ಲಿ ಚಾಕು ಇದೆ, ಚಾಕು ಎಸ್ಬಿಡ್ತಾನು. ಬೈ ಕಡೆ, ಈ ಕಡೆ ಬಾ, ಈ ಕಡೆ ಬಾ.
ಏ ಥು, ನೋಡ್ರಿ ರೀ, ಅವ್ರ ಕೈಲಿ ಅಟ್ಲೀಸ್ಟ್ ಚಾಕು ಹೋದ್ರೆ ಇದೆ. ನಿಮ್ ಕೈಲಿ ಏನೋ ಇಟ್ಕೊಂಡಿರ್ತಿಲ್ಲ ಇಲ್ಲಿ, ಟಪ್ಕ ಟಪ್ಕ ದುಡಿಯೋದು ಅದ್ ಎಲ್ಲಿದೆ? ಆ ಇನ್ನೆಲ್ಲ ಸ್ಟಾರ್ ಇದ್ದಿದ್ರೆ ಕೊಡೋರು, ನಿಮ್ಗೆ ಇನ್ನೂ ಸ್ಟಾರೇ ಕೊಟ್ಟಿಲ್ಲ. ಹೋಗಿ.
ನೀವಿಬ್ರು ಇಲ್ಲಿಂದ ಹೋದ್ರೇನೆ ಒಳ್ಳೆ ಬಿಡೋದು. ಹೋಗ್ರೋ, ಇಲ್ಲ ಅಂದ್ರೆ ಕತ್ತು ಸರಕು ಅನಿಸ್ಬಿಡ್ತೀನಿ.
ಆಯ್ತು ಆಯ್ತು, ತಡ್ಕೋ. ಏನು ವಿಟ್ಲಕಾರಿ ಪಿಕ್ಚರ್ ತರ ಟಪಕನ ಮಾಯ ಬಿಡ್ತಾ ಅಂತ? ಒಂದೊಂದೇ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಹೋಗ್ಬೇಕು. ಸೂರ್ಯ, ಅವ್ನು ಏನ್ ಬೇಕಾದ್ರೂ ಮಾಡ್ತಾನೆ. ಬಂದ್ ಬಂದ್ಬಿಡಿ. ಆಯ್ತು. ಏಯ್, ಹುಚ್ಚ ಬಾಯ್. ಹೋಗೋ. ಈಗ ಈಗ ಹೋಗ್ತೀನಿ, ಸ್ವಲ್ಪ ದೂರದಿಂದ ಓಡ್ಕೊಂಡ್ ಬಂದಿನಿ, ಸುಸ್ತಾಗ್ಬಿಟ್ಟಿದೆ, ಸ್ವಲ್ಪ ನೀರ್ ಕುಡು. ಏಯ್, ಇರೋ ಅಲ್ಲಿ ಹೋಗೋ. ಸರಿ, ನಾನು ಹೋಗ್ತೀನಿ. ನಾನು ಹೋದ್ಮೇಲೆ ಆ ಯಮ್ಮನ ಬಿಟ್ಬಿಡಪ್ಪ. ಹಾ, ಹಾ.
ಬಿಟ್ಬಿಡ್ತೀನಿ ಹೋಗು.
ಏಯ್ ಆಫೀಸರ್ ಅರುಣ್ ಅವರೇ, ಉಭಯ ಬರ್ತಾರೆ, ಬರ್ಲಿ ಇಲ್ಲಿ. ನೋಡ್ರ, ಹಿಡ್ದಿಟ್ಟಿದೀನಿ. ಏ ಕಥಕ್ಕೆ ಏನಾದ್ರು ಅಡ್ಡ ಕೊಟ್ಟೆ. I silent ಬಿಡಿ. I I I I ವಾ ಯಾವ ಮೇಲೆ ಯಾವ ನೀನ್ ಯಾವ ಬರ್ರಿ ಆಫೀಸರ್, ನಮ್ ಕೆಲಸ ಮುಗ್ಸಾಗಿದೆ, ಇನ್ ನೀವು ಕರ್ಕೊಂಡೋಗಿ. ಇವಾಗ ಏನಾದ್ರು ಕೊಟ್ಟೆ ಯಾವಾಗ ಹಾ ಸರಿಯಾ ದುಡ್ಡು ಬೇಕು. ಅಮ್ಮ, ನಿಮ್ಗೇನು ತೊಂದರೆ ಆಗಿಲ್ಲ ಅಲ್ವಾ?
ನೀವು ಟೈಮ್ಗೆ ಸರಿಯಾಗಿ ಬಂದು ಕಾಪಾಡಿದವು, ಹೇಗೆ thanks ಹೇಳ್ಬೇಕು ಅಂತ.
ಅಯ್ಯೋ ಅದೆಲ್ಲ ಇರ್ಲಿ ಬಿಡಿಮ್ಮ. ಅಲ್ಲಮ್ಮ, ಮನೇಲಿ ಯಾರು ಇಲ್ವಾ?
ನಮ್ದು ಗಂಡ ಅಂಗಡಿಗೆ ಹೋಗಿದಾವು, ಮಕ್ಳು ಕಾಲೇಜ್ ಹೋಗಿದಾವು.
ಹೋಗಿದಾವಂತ ನೀವು ಬಾಗಿಲು ತೆಗೆದಾವು, ಅದಕ್ಕೆ ಇಂಥ ಹಾವು ಚೇಳೆಲ್ಲ ಮನೆ ಒಳಗೆ ನುಗ್ಗಿದಾವು. ಏ ಇರಿ ಇರಿ ಅಮ್ಮ, ಯಾವ ನೀವು ನೋಡಿ ನೋಡಿ ನೋಡಿ, ನೀರು ಕುಡಿ ಕುಡಿ ಕುಡಿ, ನಿಧಾನ ನಿಧಾನ ನಿಧಾನ. ಹಾ ಆರಾಮ, ಹಾ ನಿಧಾನ, ಸಮಾಧಾನ ಮಾಡ್ಕೊಳ್ಳಿ ಅಷ್ಟೇ. ಅವ್ನು ಹೋದವನು ಹೋದಿನ ಬರೋದಿಲ್ಲ. ಹಾ ಆಯ್ತಾ ಅಮ್ಮ? ನೋಡಿ ಅಮ್ಮ, ಇದು ನನ್ನ ಕಾರ್ಡ್. ಏನಾದ್ರೂ ಸಮಸ್ಯೆ ಬಂದ್ರೆ ನನಗೆ ಫೋನ್ ಮಾಡಿ, ನಾನು ತಕ್ಷಣ ಬಂದ್ಬಿಡಿ ಆಯ್ತಾ? ಹಾ ನೋಡಿ, ನನ್ನ ಹೆಸರು ನಂಬರು ಎಲ್ಲರೊಳಗೆ ಬರ್ದಿದೆ.
ಬಹುತ್ ಶುಕ್ರಿಯಾ.
ಹ್ಞೂ ನಮ್ಮ ನಾವಿನ್ನ ಬರ್ತಾವು.
ಏ ಕನಕ, ಎಲ್ಲೇ ಹೋಗಿದೆ? ಅರುಣ್ ಫೋನ್ ಮಾಡಿದ್ರು, ಮಾತಾಡ್ತಿದ್ದ. ಬೇಡ ಅಂದಿದ್ದನ್ನ ಮಾಡ್ಬಾರ್ದಷ್ಟೇ.
ನಿಮ್ ಮನೆಯವ್ರಿಗೆ ನನ್ ಪರವಾಗಿ ಒಂದ್ thanks ಹೇಳಿ.
ಯಾಕೆ?
ನಾನು ಅಷ್ಟೆಲ್ಲ ಫೈಟ್ ಮಾಡ್ಬೇಕಾದ್ರೆ ಅವರು ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರು. ಕಡೆಗೆ ಆ ಕಳ್ಳನ್ ಹಿಡಿದಾಗ ಜೀಪಲ್ಲಿ ಕೂರ್ಸೋದಕ್ಕೆ ಸಹಾಯ ಮಾಡಿದ್ರು. ನನ್ನ ಕನಕನ್ ಮದ್ವೆಗೆ ಅಡ್ಡ ಇರೋದು ನಿಮ್ ಯಜಮಾನ್ರು. ಅವ್ರೊಂದ್ ಸ್ವಲ್ಪ
ಮರ್ಯಾದೆ. ಸ್ವೀಟ್ ಆಫ್ you. ಎಲ್ಲಿದ್ಯಾ? ನಾನಿನ್ನ ಮೀಟ್ ಮಾಡ್ಬೇಕು. ವಾಟ್, ಇವತ್ತೇ ಸಿಗ್ತೀಯಾ?
ಮೀಟಿಂಗ್ ಅನ್ಕೊಂಡೆ ಮೀಟಿಂಗು ಕೂಡ ಮಾಡ್ತಿದ್ದಾಳ.
ಹೌದು ಸುಮನ್, ಮರಳುಗಾಡಲ್ಲಿ ಎಲೆನೇ ಇಲ್ದಿರೋ ಮರದ ಹಾಗೆ ನಿಂತಿದ್ದೆ. ತಂಪಾದ ಮಳೆ ಹಾಗೆ ನೀನ್ ಬರ್ತಿದ್ಯಾ. ನಿನ್ ಧ್ವನಿ ಕೇಳೋದೇ ಒಂಥರ ಖುಷಿ, ನಿನ್ ಜೊತೆ ಇರೋದೇ ಒಂದ್ ಸಂತೋಷ. ನಿನ್ನ ಮೀ ಸಂತೋಷ, ನಿನ್ನ ಮೀಟ್ ಮಾಡೋದೇ ನನ್ನ ಅದೃಷ್ಟ. ಅಯ್ಯಯ್ಯೋ, ಯಾರ್ ಬಗ್ಗೆನೂ ನನಗ್ ಕೇರೆ ಇಲ್ಲ. ನಿನ್ನ ನಾನ್ ನೋಡ್ಬೇಕು, ನಾನ್ ನೋಡ್ತೀನಿ ಅಷ್ಟೇ. ಹಾ, ಇವತ್ತೇನಾ? ಮಧ್ಯಾಹ್ನನೇ ಊಟಕ್ ಸಿಗೋಣ ಅಂತಿದ್ಯಾ? ಸಿಗೋಣ, ಡೆಫಿನೆಟ್ಲಿ ಸಿಗೋಣ, ಇವತ್ತೇ ಸಿಗೋಣ. ಓಕೆ ಓಕೆ, ನಾನ್ ರೆಡಿ ಆಗ್ಬಿಟ್ಟು ಬರ್ತೀನಿ. ಓಕೆ, ಬಾಯ್.
ರೋಹಿಣಿ, ಯಾರ ಜೊತೆ ಮಾತಾಡ್ತಿದ್ದೆ?
ಅದು ಅದು
ಏನದು ಅದು ಅದು ಯಾರ ಜೊತೆ ಮಾತಾಡ್ತಿದ್ದೆ ಅಂತ ಕೇಳಿದ್ದು.
ನಾನ್ ಮಾತಾಡೋದನ್ನ ಕದ್ದು ಕೇಳಿಸ್ಕೊಂಡ್ರಾ?
ಆ ಫೋನ್ ಕೊನೆಯಲ್ಲಿ ಆ ಪೂಜನಾ?
ಪೂಜಾ ಜೊತೆ. ಹಾ, ಮಧ್ಯಾಹ್ನ ಮೀಟ್ ಮಾಡೋಣ ಅಂತ ಹೇಳಿದಾಳೆ. ಮಧ್ಯಾಹ್ನ ಹಾಗೆ ಊಟ ಮುಗಿಸ್ಕೊಂಡ್ ಬಂದ್ಬಿಡ್ತೀನಿ.
ಯಾವ ಹೋಟ್ಲು?
ನಿಮಗೆ ಯಾಕದು?
ಏ ಬೇಕು ಬೇಕು, ನಂಗೆ ಬೇಕು ಹೇಳು.
ಅದೇ ಯಾಕೆ ಅಂದೆ.
ಏನ ಏನದು? ಅಲ್ಲ ಹೇಳ್ಬಿಟ್ಟು ಏನಾಗೋಗುತ್ತೆ?
ಸರಿ ಹೇಳ್ತೀನಿ. ಹೊಸದಾಗ್ ಶುರುವಾಗಿದೆಯಲ್ಲ ಹೋಟೆಲ್ ಓಹೋ.
ಓ ಹೋಟ್ಲಿಗೆ ಹೋಗ್ತೀರಾ?
ಸರಿ ಸರಿ, ನನ್ಗೆ ಲೇಟ್ ಆಗುತ್ತೆ, ನಾನು ಫ್ರೆಶ್ ಅಪ್ ಆಗಿ ಬರ್ಬೇಕು.
ಏ ಪೂಜಿತ ನೋಡಕ್ ಹೋಗ್ತಿರೋದು, ಅದಕ್ ಬೇರೆ ಫ್ರೆಶ್ ಅಪ್ ಆಗಿ ಹೋಗ್ಬೇಕಾ? ಹಿಂಗೆ ಹೋದ್ರೆ ಆಗಲ್ವಾ?
ಹೊರಗ್ ಹೋಗ್ಬೇಕಾದ್ರೆ ಚೆನ್ನಾಗ್ ಹೋಗ್ಬೇಕಲ್ಲ.
ಏ ಬೇಡ ಬೇಡ, ಏನು ಬೇಡ, ಹಿಂಗೆ ಹೋಗು, ಚೆನ್ನಾಗಿದ್ಯಾ?
ನಾನು ಬ್ಯೂಟಿಷಿಯನ್ ಮನೋಜ್. ನಾಲ್ಕು ಜನ ನೋಡಿದ್ರೆ ನನ್ನ ಏನ್ ಅನ್ಕೋತಾರೆ?
ಏನ್ ಅನ್ಕೊಂಡ್ಬಿಡ್ತಾರೆ?
ಆಳ್ ನೋಡಿದ್ರೆ ಆಕಾರ, ಬಾಳ್ ನೋಡಿದ್ರೆ ಬಡ್ಕೋಬೇಕು ಅನ್ನೋ ಹಾಗಿದೆ ಅಂತಾರೆ. ಅಯ್ಯೋ ಲೇಟ್ ಆಗೋಯ್ತು, ನಾನು ರೆಡಿ ಆಗ್ಬೇಕು.
ಅಮ್ಮ ಅಮ್ಮ, ಹಾ ತಗೋ ಸ್ವೀಟು, ಆಶೀರ್ವಾದ ಮಾಡಮ್ಮ.
ಬಾರೋ ಅರುಣ. ಒಳ್ಳೇದಾಗ್ಲಪ್ಪ. ಏನಂತ ಸಿಹಿ ಸುದ್ದಿ?
ಇವತ್ತೊಬ್ಬ ಕಳ್ಳನ ರೆಡ್ ಹ್ಯಾಂಡ್ ಹಿಡಿದೆ ಅಮ್ಮ. ಚೈನ್ ಸ್ನ್ಯಾಚ್ ಮಾಡಿ ಓಡೋಗ್ತಿದ್ದ. ಇದು ನಮ್ಮ ಐಆರ್ ಆಫೀಸರ್ ಗೊತ್ತಾಗಿ ನನಗೆ ಪ್ರಮೋಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಸಂತೋಷ ಕಣೋ ಅರುಣ, ನೀನ್ ನಂಗೊಂದ್ ಒಳ್ಳೆ ವಿಷಯ ಹೇಳ್ದೆ. ಆದ್ರೆ ನಾನ್ ನಿಂಗೆ ಒಂದ್ ಕೆಟ್ಟ ಸುದ್ದಿ ಹೇಳ್ತೀನಿ.
ಏನಮ್ಮ ಅದು?
ಕನಕ ವಿಷಯ ಮಾತಾಡೋದಕ್ಕೆ ಸೂರ್ಯನ್ ತಾಯಿ ಹತ್ರ ಹೋಗಿದ್ದೆ.
ನೀನೇನ ಕಲ್ಲಿಗೆ ಹೋಗಿದ್ದೆ?
ಅವರಾದ್ರೂ ಸೂರ್ಯನ್ ಮನ್ಸು ಬದಲಾಯಿಸ್ತಾರೇನೋ ಅಂತ. ಆದ್ರೆ ಅವ್ರ ಬಾಯಿಗ್ ಬಂದಂಗ್ ಮಾತಾಡ್ಬಿಟ್ರು.
ನಿನಗ್ ಬುದ್ಧಿ ಇಲ್ಲ ಅಮ್ಮ. ನಾನು ಕನಕ ಇಬ್ರು ಮೇಜರು. ಕಾನೂನು ಪ್ರಕಾರ ಮದ್ವೆ ಆದ್ರೆ ನಮ್ಮನ್ ತಡೆಯೋರು ಯಾರು ಇರಲ್ಲ. ಬರೋ ಸೊಸೆನ ಮಗಳಾಗ್ ನೋಡ್ಕೋಬೇಕಾಗಿರೋದು ನೀನಮ್ಮ. ನನಗೆ ನಿನ್ನೊಪ್ಪಿಗೆ ಅಷ್ಟೇ ಬೇಕಾಗಿರೋದು.
ನಾನ್ ನಿನ್ ಹೆತ್ತು ಹೊತ್ತಿರೋ ಹಾಗೆ ಕನಕ ತಾಯಿನೂ ಕಷ್ಟಪಟ್ಟು ಸಾಕಿರ್ತಾರ್ ಕಣೋ. ನಮ್ ಸ್ವಾರ್ಥಕ್ಕೆ ಅವ್ರ ಹೊಟ್ಟೆ ಉರಿಸ್ಬಾರ್ದಪ್ಪ. ಬರೋ ಹೆಣ್ಣು ನಮ್ಮನೆಗೆ ಬೆಳಕಾಗಿರ್ಬೇಕು ಅನ್ನೋದು ಎಷ್ಟು ಸತ್ಯನೋ, ಆ ಮನೆನ ಪೂರಿ ಮಾಡೋ ಜ್ವಾಲೆ ಆಗಿರ್ಬಾರ್ದು ಅನ್ನೋದು ಅಷ್ಟೇ ಮುಖ್ಯ ಕಣೋ. ಇನ್ನೊಬ್ರನ್ನ ಅಯ್ಯೋ ಅನ್ಸಿ ನಾವ್ ಚೆನ್ನಾಗಿರಕ್ ಆಗಲ್ಲ ಅರುಣ್. ನನ್ ಮಾತಿಗೆ ಬೆಲೆ ಕೊಡೋ ಮಗ ನನ್ ಮಾತಿಗೆ ಬೆಲೆ ಕೊಡೋ ಮಗ ನೀನಾಗಿದ್ರೆ ಅವಳನ್ನ ಮರ್ಬಿಡಪ್ಪ.
ಹಲೋ ಕನಕ, ನನಗೆ ಪ್ರಮೋಷನ್ ಸಿಕ್ತು.
ಓ, ಕಂಗ್ರಾಟ್ಸ್.
ಇರ್ಲಿ, ಎಲ್ಲಿದ್ಯಾ ನೀನು? ನಾನಿವಾಗ ನಿನ್ನ ನೋಡ್ಬೇಕು.
ದೇವಸ್ಥಾನ. ಆದ್ರೆ ಇಲ್ಲಿ ಅಮ್ಮ.
ಇಷ್ಟವಾದರೆ ಒಂದು ಲೈಕ್ ಮಾಡಿ.